ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಒಂದೇ ಒಂದೇ. ಆತ್ಮೀಯ ದೇಶಭಕ್ತರೇ, ಏನು ಆಗಸ್ಟ್ ಹದಿನೈದರಂದು ಅಮೃತ ಮಹೋತ್ಸವದ ಹರ್ ಘರ್ ತಿರಂಗ್ ಏನು ಪ್ರತಿಯೊಬ್ಬರ ಮನೆ ಮೇಲೆ ಧ್ವಜ ಹಾರಿಸುವಂಥ ಹಿನ್ನೆಲೆಯಲ್ಲಿ ಕಳೆದ ವರ್ಷನೂ ಮಾಡಿದರು, ಈ ಬಾರಿ ಕೂಡ ಮಾಡಬೇಕನ್ನೋ ಉದ್ದೇಶದಿಂದ ನಗರಸಭೆ ಪೌರಾಯುಕ್ತರು ಸುಬ್ರಹ್ಮಣ್ಯ ಪಿ ಅವರ ನೇತೃತ್ವದಲ್ಲಿ ಹರಿಹರ ನಗರದಲ್ಲಿ ಒಂದು ಬೈಕ್ ಮುಖಾಂತರ ಒಂದು ರ್ಯಾಲಿ ಮಾಡಿ ಅವರಿಗೆ ಜಾಗೃತಿ ಮೂಡಿಸುವಂಥ ಕಾರ್ಯವನ್ನು ಮಾಡಿದ್ದಾರೆ. ಈ ಹಿನ್ನೆಲೆ ಹರಿಹರ ನಗರದಾದ್ಯಂತ ಬೈಕ್ ಮೂಲಕ ಸಂಚರಿಸಿ ಈ ಒಂದು ಧ್ವಜವನ್ನು ಹಾರಿಸುವ ಮೂಲಕ ಹಬ್ಬ ಹಬ್ಬದ ಸಂಭ್ರಮ ಆಚರಣೆ ಮಾಡೋಣ ಅನ್ನೊಂದು ದೇಶಭಕ್ತರಲ್ಲಿ ಒಂದು ಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಮನೆ ಮನೆಯ ಮೇಲೆ ಆ ದಿನ ಮೂರು ದಿನಗಳ ಕಾಲ ಈ ಧ್ವಜವನ್ನು ಹಾರಿಸೋಣ, ದೇಶಭಕ್ತಿ ಮೆರೆಯೋಣ, ದೇಶಭಕ್ತಿ ಮೆರೆಯೋಣ. ಪ್ರತಿಯೊಬ್ಬರಿಗೂ ಕೂಡ ಆಗಸ್ಟ್ ಹದಿನೈದರಂದು ನಡೆಯುವ ಸ್ವತಂತ್ರ ದಿನಾಚರಣೆ ಪ್ರತಿಯೊಬ್ಬರು ಭಾಗವಹಿಸ್ರಿ, ಈ ಹಬ್ಬ ಹಬ್ಬದ ಸಂಭ್ರಮದಲ್ಲಿ ಆಚರಿಸೋಣ.
ಸ್ವಾತಂತ್ರ್ಯಕ್ಕಾಗಿ ಏನು ಹೋರಾಟ ಮಾಡಿ ತ್ಯಾಗ ಬಲಿದಾನ ಮಾಡಿದ್ದಾರೆ, ಆ ಎಲ್ಲ ಒಂದು ಸ್ವಾತಂತ್ರ್ಯ ಹೋರಾಟಗಾರರನ್ನು ನಾವು ನೆನೆಸ್ಕೊಂಡು ಅವರಿಗೆ ಒಂದು ಗೌರವ ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದು ಹರ್ ಘರ್ ತಿರಂಗ ಅಭಿಯಾನ ಅಂತಕ್ಕಂಥದ್ದು ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಈಗ ಅದನ್ನು ಈಗ ಮೂರು ದಿನ ಮಾಡ್ಬೋದು, ಇವತ್ತು ನಾಳೆ ನಾಡಿದ್ದು ಮೂರು ದಿನವೂ ಈ ಧ್ವಜ ಒಂದು ಅವರ ಒಂದು ಮನೆ ಮೇಲೆ ಹಾರಾಟ, ಆ ಧ್ವಜ ಹಾರಾಡಿಸ್ಲಿಕ್ಕೆ ವ್ಯವಸ್ಥೆ, ಒಂದು ಧ್ವಜಾರೋಹಣ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ಕೋಬೋದು. ಎಲ್ಲರೂ ಕೂಡ ಒಂದು ಈ ಒಂದು ಹರ್ ಘರ್ ತಿರಂಗ ಅಭಿಯಾನದಲ್ಲಿ ಪಾಲ್ಗೊಳ್ಳೋದ್ರ ಮೂಲಕ ಎಲ್ಲ ಒಂದು ದೇಶಭಕ್ತಿಯನ್ನು ವ್ಯಕ್ತಪಡಿಸಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತಿದ್ದೇನೆ.
ಇವತ್ತಿನ ಹರ್ ಘರ್ ಘರ್ ತಿರಂಗ ಜಾಥಾದ ಮುಖಂಡತ್ವ ಮತ್ತು ಅಧ್ಯಕ್ಷತೆಯನ್ನು ವಹಿಸಿ ಪೌರಾಯುಕ್ತರು ಈ ಜಾಥಾವನ್ನು ಹಮ್ಮಿಕೊಂಡಿದ್ದಾರೆ. ಇದು ಮೂರು ದಿನ ಮನೆ ಮನೆಯ ಮೇಲೆ ಧ್ವಜಾರೋಹಣವನ್ನು ಮಾಡಿ ನಮ್ಮ ದೇಶಭಕ್ತಿಯನ್ನು ನಾವು ವ್ಯಕ್ತಪಡಿಸುವ ಒಂದು ಸು ಸಂದರ್ಭ ಬಂದಿದೆ. ಆಗಸ್ಟ್ ಹದಿನೈದು ಸ್ವಾತಂತ್ರ್ಯೋತ್ಸವ ದಿನದಂದು ಎಲ್ಲರೂ ತನ್ನ ಮನೆಗಳ ಮೇಲೆ ದೇಶದ ತ್ರಿವರ್ಣ ಧ್ವಜವನ್ನು ಹಾರಿಸಿ ಸಂಭ್ರಸ ಸಂಭ್ರಮಿಸಬೇಕಂಥೇಳಿ ನಾವು ಮನವಿ ಮಾಡ್ತೇವೆ.
ಎಲ್ಲರಿಗೂ ನಮಸ್ಕಾರ. ಇವತ್ತೊಂದಿನ ನಮ್ಮ ಕಮಿಷನರ್ ಸಾಹೇಬರ ನೇತೃತ್ವದಲ್ಲಿ ಈ ಒಂದು ಹರ್ ಘರ್ ತಿರಂಗ ಅಭಿಯಾನವನ್ನು ಆರಂಭಿಸಿದ್ದೇವೆ. ಬ್ರಿಟಿಷರು ನಮ್ಮನ್ನು ಆಳ ಆಳಬೇಕಾದರೆ ಹೋರಾಟ ಮಾಡಿರ್ತಕ್ಕಂಥ ನಮ್ಮ ವೀರ ಸೇನಾನಿಗಳಿಗೆ ನೆನಪಿಸಿಕೊಂಡು ಅವರ ಒಂದು ನೆನಪಿಗೋಸ್ಕರ ನಾವು ಹರ್ ಘರ್ ತಿರಂಗವನ್ನು ಆಚರಿಸಬೇಕೆಂದು ನಮ್ಮ ಹರಿಹರ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರಲ್ಲಿಯೂ ಕೇಳ್ಕೊತೀನಿ. ಅದೇ ಥರ ನಾವು ಎಲ್ಲ ದೇಶಭಕ್ತಿಗೋಸ್ಕರ, ದೇಶಕ್ಕೋಸ್ಕರ ಮುಂದೆ ಸಮಯ ಬಂದರೆ ಹೋರಾಡಲು ನಾವು ಸಿದ್ಧರಿದ್ದೀವಿ. ಅದಕ್ಕೋಸ್ಕರ ಎಲ್ಲರಿಗೂ ಹರ್ ಘರ್ ತಿರಂಗಾದ ಒಂದು ಬಾವುಟವನ್ನು ಮೂರು ದಿನಗಳ ಕಾಲ ತಮ್ಮ ಮನೆಯ ಮೇಲೆ ಹಾರಿಸಬೇಕೆಂದು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಸ್ವಾತಂತ್ರ್ಯ ದಿನ ದೇಶಭಕ್ತರಿಗೂ ಎಲ್ಲರಿಗೂ ವಂದನೆಗಳ ತಿಳಿಸುತ್ತಾ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತೇನೆ.
ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಎಲ್ಲ ಮನೆ ಮ ಹರಿಹರ ತಾಲೂಕಿನ ಎಲ್ಲ ಮನೆಗಳ ಮೇಲೆ ದೇಶದ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಮೂರು ದಿನಗಳ ಕಾಲ ಸತತವಾಗಿ ಬಾವುಟವನ್ನು ಹಾರಿಸಲು ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ಸರ್ಕಾರದ ಆದೇಶದಂತೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಹರ್ ಘರ್ ತಿರಂಗದ ಆಚರಣೆಯನ್ನು ಹರಿಹರ ನಗರಸಭೆ ವತಿಯಿಂದ ಹಾಗೂ ಹರಿಹರ ಎಲ್ಲ ವಾರ್ಡ್ಗಳಲ್ಲಿಯೂ ಹರ್ ಘರ್ ತಿರಂಗದ ಧ್ವಜಗಳನ್ನು ಹಾರಿಸುವ ಬಗ್ಗೆ ಎಲ್ಲರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಈ ಕ ಈ ಹಿಂದೆ ನಮ್ಮ ಪೌರಾಯುಕ್ತರ ಚ ಇಂದ ಚಾಲನೆ ನೀಡುತ್ತಿದ್ದೇವೆ.
ಫಿಫ್ಟೀನ್ತ್ ಆಗಸ್ಟ್ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಹರ್ ಘರ್ ತಿರಂಗಾ ಪ್ರಯುಕ್ತ ಮನೆ ಮನೆ ಮೇಲೆ ಧ್ವಜವನ್ನು ಹಾರಿಸಿ ದೇಶಭಕ್ತಿಯನ್ನು ಎಲ್ಲರೂ ತೋರಿಸೋಣ.
ಎಲ್ಲರೂ ಮನೆಯಲ್ಲಿ ಮನೆಯ ಮೇಲೆ ಧ್ವಜವನ್ನು ಹಾರಿಸೋಣ. ಎಲ್ಲರೂ ಆಗಸ್ಟ್ ಫಿಫ್ಟೀನನ್ನು ಆಚರಿಸೋಣ.
ಆಗಸ್ಟ್ ಹದಿನೈದಕ್ಕೆ ಎಲ್ಲರಿಗೂ ಶುಭಾಶಯಗಳು. ಸ್ವತಂತ್ರ ದಿನಾಚರಣೆಗೆ ಎಲ್ಲರೂ ಮನೆಯ ಮೇಲೆ ಧ್ವಜವನ್ನು ಹಾರಿಸಿ ಸಂಭ್ರಮಿಸೋಣ.
ಹರ್ ಹರ್ ತಿರಂಗ ಎಲ್ಲ ಮನೆ ಎಲ್ಲರ ಮನೆ ಮೇಲೆಯೂ ಧ್ವಜ ಹಾರಿಸಿ ಹಬ್ಬವನ್ನು ಆಚರಿಸೋಣ. ಸ್ವಾತಂತ್ರ್ಯ ದಿನಾಚರಣೆ ಹಬ್ಬವನ್ನು ಆಚರಿಸೋಣ.
ಜಿಲ್ಲಾ ಆದೇಶದಂತೆ ನಾವು ಆಗಸ್ಟ್ ಹದಿನೈದರಂದು ಮೂರು ದಿನಗಳ ಕಾಲ ಹರ್ ಘರ್ ತಿರಂಗದ ಧ್ವಜವನ್ನು ಎಲ್ಲರ ಮನೆಯ ಮೇಲೆ ಆಚರಿಸಿ ಹಬ್ಬವನ್ನು ಆಚರಿಸೋಣ.
ಅಮೃತ ಮಹೋತ್ಸವದ ಸ್ವತಂತ್ರದ ಸಲುವಾಗಿ ಪ್ರತಿ ಮನೆ ಮನೆ ಮೇಲೂ ಧ್ವಜವನ್ನು ಹಾರಿಸಿ ಸ್ವತಂತ್ರ ದಿನಾಚರಣೆಯನ್ನು ಸಂಭ್ರಮಿಸೋಣ.
नए भारत की नई कहानी अब आसमां को सुनाना है।
गर्व है इस तिरंगे पर, सारे जहां को ये दिखाएंगे।
अमृत काल मनाएंगे, घर घर तिरंगा लहराएंगे।
घर घर तिरंगा, हर घर तिरंगा। ಇಂಟಿಂಟ ಜೆಂಡಾ, ಮನೆ ಮನೆಗೂ ತ್ರಿವರ್ಣ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಆತ್ಮೀಯ ದೇಶ ಭಕ್ತರೇ, ಏನು ಆಗಸ್ಟ್ ಹದಿನೈದರಂದು ನಮಗೆ ಹಬ್ಬದ ದಿನ ಆಚರಣೆ ಮಾಡ್ತಕ್ಕಂಥದ್ದು, ಯೋಧರನ್ನು ನೆನಪು ಮಾಡ್ತಕ್ಕಂಥ ದಿನ, ಗೌರವಿಸತಕ್ಕಂಥ ದಿನ. ಈ ದಿ- ಇಂದಿನಿಂದ ಮೂರು ದಿನಗಳ ಕಾಲ ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯ ಮೇಲೆ ರಾಷ್ಟ್ರಧ್ವಜವನ್ನು ಆರಿಸೋಣ, ದೇಶ ಪ್ರೇಮವನ್ನು ಮರೆಯೋಣ. ಪ್ರತಿಯೊಬ್ಬರಿಗೂ ಆಗಸ್ಟ್ ಹದಿನೈದರಂದು ಶುಭವಾಗಲಿ ಎಂದು ನಮ್ಮ ನಕ್ಷತ್ರ ಟಿವಿ ಕೂಡ ಹಾರೈಸುತ್ತದೆ. ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಮನೆಯ ಮೇಲೆ ರಾಷ್ಟ್ರ ಧ್ವಜವನ್ನು ಆರಿಸೋಣ, ದೇಶ ಭಕ್ತಿ ಮೆರೆಯೋಣ.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.